ಹಲೋ, ನೀವು ನೋಡ್ತಾ ಇದ್ರ Oneindia Kannada YouTube channel. ನಾನು ರಶ್ಮಿ. ನಿಮಗ್ ಗೊತ್ತಾ, ಈ ಸ್ತಂಭ ಉರುಳಿದ್ರೆ ಯುಗದ ಅಂತ್ಯವಾಗೋದು ಖಚಿತ ಅಂತೆ. ಯಾವ ಸ್ತಂಭ ಎಲ್ಲಿದೆ ಅದನ್ನ ಹೇಳ್ತೀನಿ ಕೇಳಿ. ತುಂಬಾ ಜನ ಪ್ರಪಂಚ ಪ್ರಳಯ ಆಗತ್ತೆ, ಹಾಗೆ ಕಲಿಯುಗದ ಅಂತ್ಯವಾಗತ್ತೆ ಅಂತ ಅದೆಷ್ಟೋ ಸಾರಿ ಹೇಳಿದ್ದಾರೆ. ಆದ್ರೆ ತುಂಬಾ ಜನ ಅದನ್ನ ನಂಬಿಲ್ಲ, ಇನ್ನೂ ತುಂಬಾ ಜನರು ಅದನ್ನ ನಂಬಿದ್ದು ಉಂಟು. ಇನ್ನು ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ಭೂಮಿಯೆಲ್ಲ ಕಾಲಮಾನವನ್ನ ನಾಲ್ಕು ಯುಗಗಳಾಗಿ ವಿಂಗಡಿಸಿದ್ದಾರೆ. ಅವುಗಳೇ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಹಾಗೂ ಕಲಿಯುಗ. ನಾವಿರೋದು ಈಗ ಕಲಿಯುಗದಲ್ಲಿ. ಇನ್ನು ಆಶ್ಚರ್ಯಕರವಾದ ಸಂಗತಿ ಏನಪ್ಪಾ ಅಂದ್ರೆ, Maharashtra ದ ಕೇದಾರನಾಥ ಶಿವನ ಒಂದು ದೇವಸ್ಥಾನದಲ್ಲಿ ಕಲಿಯುಗದ ಅಂತ್ಯ ಯಾವಾಗ ನಡೆಯತ್ತೆ ಅನ್ನೋದು ನಿಖರವಾಗಿ ತಿಳಿಸಿದ್ಯಂತೆ. ಆ ದೇವಾಲಯ ಎಲ್ಲಿದೆ ಹೇಳ್ತೀನಿ ಕೇಳಿ. ಈ ರಹಸ್ಯಮಯವಾದ ದೇವಾಲಯ ಇರೋದು Maharashtra ದ Ahmednagar ಜಿಲ್ಲೆಯ Harishchandragad ನ ಕೋಟೆಯಲ್ಲಿದೆ. ಈ ದೇವಾಲಯವು ಬೆಟ್ಟದ ಮೇಲೆ ಬೋಲಾ ಶಂಕರನು ಲಿಂಗ ಸ್ವರೂಪಿಯಾಗಿ ನೆಲೆಸಿದ್ದಾನೆ. ಇನ್ನು ಕೇದಾರೇಶ್ವರ ದೇವಾಲಯ ಹರಿಶ್ಚಂದ್ರೇಶ್ವರ ದೇವಾಲಯಕ್ಕೆ ಹೋಗುವ ದಾರಿಯ ಸಮೀಪದಲ್ಲೇ ಬೃಹತ್ ಗುಹೆಯು ದೊರೆಯುತ್ತೆ. ಅದುವೇ ಕೇದಾರನಾಥನು ನೆಲೆಸಿದ್ದಾನೆ. ಈ ಪವಿತ್ರವಾದ ಗುಹೆಯಲ್ಲೇ ಕಲಿಯುಗ ಅಂತ್ಯವನ್ನ ಸೂಚಿಸುವ ಲಕ್ಷಣಗಳು ಇವೆ ಅಂತ ಹೇಳ್ತಾರೆ. ಕಲಿಯುಗದ ಅಂತ್ಯವಾಗುವ ಈ ಕೇದಾರೇಶ್ವರ ದೇವಾಲಯದಲ್ಲಿ ಸ್ಮಶಾನ ರುದ್ರ ಲಿಂಗ ಸ್ವರೂಪಿಯಾಗಿ ನೆಲೆಸಿದ್ದಾನೆ. ಲಿಂಗಕ್ಕೆ ಸುತ್ತಲೂ ಜಲಾವೃತಗೊಂಡಿವೆ. ಈ ಒಳಗುಹೆಯು ಸುಮಾರು ಐದು ಅಡಿ ಎತ್ತರ ಇದೆ. ಇನ್ನು ಈ ದೇವಾಲಯದ ಒಳಗೆ ಹೋಗೋದು ಸ್ವಲ್ಪ ಕಷ್ಟ, ಯಾಕಂದ್ರೆ ಇಲ್ಲಿನ ನೀರು ಅತ್ಯಂತ ತಂಪಾಗಿರುತ್ತೆ. ಹಾಗೆ ಮಳೆಗಾಲದಲ್ಲಿ ಈ ದೇವಾಲಯದ ಪ್ರವೇಶ ಅಸಾಧ್ಯವಾದುದು, ಹಾಗೆ ಅಪಾಯಕರ ಕೂಡ. ಇನ್ನು ಕೇದಾರನಾಥ ಶಿವಲಿಂಗ ನೆಲೆಸಿರೋ ಈ ದೇವಾಲಯದಲ್ಲಿ ನಾಲ್ಕು ಸ್ತಂಭಗಳಿವೆ. ಒಂದೊಂದು ಸ್ತಂಭ ಒಂದೊಂದು ಯುಗವನ್ನ ಬಿಂಬಿಸುತ್ತೆ. ಅವುಗಳೆಂದ್ರೆ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಹಾಗೂ ಕಲಿಯುಗಕ್ಕೆ ಸರಿಸಮವಾಗಿದೆ. ನಾಲ್ಕು ಸ್ತಂಭಗಳಲ್ಲಿ ಕೇವಲ ಒಂದೇ ಒಂದು ಸ್ತಂಭ ಇದೆ. ಈ ಸ್ತಂಭನೇ ಕಲಿಯುಗದ ಅಂತ್ಯವನ್ನ ತಿಳಿಸುತ್ತೆ. ಕಾಲಕ್ರಮೇಣ ಯುಗಗಳಲ್ಲಿ ಧರ್ಮವು ನಾಶವಾದ ಕಾರಣ ಮೂರು ಸ್ತಂಭಗಳು ಉರುಳಿವೆ. ಇರುವುದು ಒಂದೇ ಒಂದು ಸ್ತಂಭ. ಉಳಿದಿರೋ ಈ ಕೊನೆಯ ಸ್ತಂಭ ಉರುಳಿದ್ರೆ ಪ್ರಪಂಚನೇ ಉರುಳದಂತೆ, ಅಂದ್ರೆ ಸೃಷ್ಟಿ ನಿಯಮದ ಪ್ರಕಾರ ಕಲಿಯುಗ ಅಂತ್ಯವಾದಂತೆ. ಶಿವನ ಲಿಂಗದ ಮೇಲಿರುವ ಸ್ತಂಭ ಉರುಳಿದ್ರೆ ಗುಹೆಯ ಲಿಂಗದ ಮೇಲೆ ಬೀಳೋದ್ರಿಂದ ಸೃಷ್ಟಿಗೆ ಕೇಡಾಗತ್ತೆ ಅಂತ ಹೇಳ್ತಾರೆ. ಇನ್ನು ಈ ಶಿವನ ದೇವಾಲಯದಲ್ಲಿ ನಿತ್ಯವೂ ಜಲದಿಂದ ಆವೃತಗೊಂಡಿರುತ್ತೆ. ಈ ಪವಿತ್ರ ಜಲವು ಗೋಡೆಗಳಿಂದ ಬರುತ್ತೆ ಅಂತ ಹೇಳಲಾಗಿದೆ. ಹಾಗಾಗಿ ಭಕ್ತರು ಈ ದೇವಾಲಯದ ರಹಸ್ಯವನ್ನ ನೋಡಲು ದೇಶ ವಿದೇಶಗಳಿಂದ ಹಲವಾರು ಜನರು ಇಲ್ಲಿಗೆ ಭೇಟಿ ನೀಡ್ತಾರೆ. ಸೊ ಇಲ್ಲಿ ಹೇಳೋ ಪ್ರಕಾರ ದೇವಸ್ಥಾನದಲ್ಲಿ ನಾಲ್ಕು ಸ್ತಂಭಗಳಿದ್ದು ಅದರಲ್ಲಿ ಮೂರು ಸ್ತಂಭಗಳು ಉರುಳಿದೆ, ಅಂದ್ರೆ ಮೂರು ಯುಗಗಳು ಮುಗಿದಿದೆ ಅಂತ. ಇನ್ನು ನಾಲ್ಕನೇ ಸ್ತಂಭ ಈಗ ಉರುಳಿದ್ರೆ ಕಲಿಯುಗ ಕೂಡ ಅಂತ್ಯವಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಜನ ಇದನ್ನ ನಂಬಲ್ಲ, ತುಂಬಾ ಜನ ನಂಬಲೂಬಹುದು, ಹೇಳಕ್ಕಾಗಲ್ಲ. ಇದೆಲ್ಲ ಅವರವರ ನಂಬಿಕೆಗೆ ಬಿಟ್ಟಂತಹ ವಿಷಯಗಳು. ಆದ್ರೆ ಇಂಥ ಕೆಲವೊಂದು ವಿಷಯಗಳನ್ನ ನಿಮಗೆ ಮುಟ್ಸೋ ಅಂತಹ ಕೆಲಸವನ್ನ ನಾವು ಮಾಡ್ತಾ ಇದೀವಿ ಅಷ್ಟೇ. ಇದು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ತರಹದ ಸುದ್ದಿಗಳಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಕಾಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಾಮೆಂಟ್ ಮಾಡಿ ಕಳಿಸ್ಬೋದು.